ಟ್ರೈನಲ್ಲಿ ಬಿದ್ದು ಸತ್ತೋಗ್ತಾರಲ್ವಾ?
ಸತ್ತೋಗ್ಬಿಡ್ತಾರೆ, ಮಧ್ಯದಲ್ಲಿ ಬಿದ್ದು ಸಾಯ್ಬಾರ್ದು ಅಂತ ಚೆನ್ನಾಗಿ ಹೇಳಿದ್ರು.
ಯಾಕಂದ್ರೆ ಅವ್ರಿಗೆ ಅಲ್ಲಿ ಡ್ಯೂಟಿ ಕೊಟ್ಟಿರ್ತಾರಲ್ಲ ಗೇಟ್.
ಡ್ಯೂಟಿ ಕೊಟ್ಟಿರ್ತಾರೆ, ಅದಕ್ಕೆ ಗೇಟ್ ಹಾಕ್ತಾರೆ. ಡ್ಯೂಟಿ ಕೊಟ್ಟಿರ್ತಾರೆ, ಅದಕ್ಕೆ ಗೇಟ್ ಹಾಕ್ತಾರೆ.
ನಿಂತ್ಕೊಬೇಕು. ಟೂ ವೀಲರ್ ಅವರು ಮಾಮೂಲಿ ಟ್ರಾವೆಲ್ಸ್ ಅವರೆಲ್ಲ ನಿಂತ್ಕೊಳ್ಳಿ ಅಂತ.
ನಿಂತ್ಕೊಳ್ಳಿ ಅಂತ ಅದಕ್ಕೆ ರೈಲ್ ಗೇಟ್ ಹಾಕೋದಾ? ಏನ್ ಬ್ರದರ್, ಇನ್ನೂ ಏನಾದರೂ ಇರ್ಬೋದಲ್ಲ, ಏನಕ್ಕೆ ಗೇಟ್ ಹಾಕ್ತಾರೆ ಅಂತ? ಅದು ಅಷ್ಟು ದೊಡ್ಡ ಟ್ರೈನ್ ಕಂಬಿ ಮೇಲೆ ಬರ್ತಾ ಇದೆ ಅಂದ್ರೆ ಗೇಟ್ ಹಾಕ್ಬಿಡ್ತಾರೆ. ಕರೆಕ್ಟ್.
ಆಕ್ಸಿಡೆಂಟ್ ಆಗ್ದಿರ ಇರಲಿ ಅಂತ.
ಅಯ್ಯೋ, ಅದು ಅದು ಸೇಫ್ಟಿಗೆ ಆಕ್ಚುಲಿ.
ಗುದ್ಕೊಂಡು ಹೋಗುತ್ತೆ.
ಹಾಕಕ್ಕಾಗಲ್ಲ, ಗುದ್ಕೊಂಡು ಹೋಗುತ್ತೆ ಅಂತ ಗೇಟ್ ಹಾಕ್ತಾರೆ ಅಂತ. ಅದಲ್ಲ, ಆಕ್ಚುಲಿ ಆನ್ಸರೇ ಬೇರೆ ಇದೆ ಗೊತ್ತಾ?
ಸರ್, ಟ್ರೈನ್ ಬಂದ್ಮೇಲೆ ಗೇಟ್ ಹಾಕಿಲ್ಲ ಅಂತಂದ್ರೆ ಎಲ್ಲರೂ ಗೇಟ್ ಹಾಕ್ಸ್ಕೊಬೇಕಾಗುತ್ತೆ, ಅದಕ್ಕೆ.
ಓಹೋ, ಹಂಗೆ ಅಲ್ವಾ? ಎಲ್ಲರೂ ಗೇಟ್ ಹಾಕ್ಸ್ಕೋಬೇಕಾಗತ್ತೆ.
ಮಾತಾಡ್ತೀವಿ.
ಏನು ಹಿಂಗೆ ಹೋಗ್ತೀರಾ? ಏನೋ ಗೊತ್ತಿಲ್ದಿರೋ ಥರ, ಕನ್ನಡನೇ ಬರಲ್ಲ ಅನ್ನೋ ಥರ.
ಕನ್ನಡ.
ನಿಮ್ಮ ಹೆಸರೇನು?
ರೂಪೇಶ್ ಅಂತ.
ಏನು ಮಾಡ್ತಾ ಇದ್ದೀರಾ?
BCom.
BCom. Okay, ನಿಮ್ಗೊಂದು ಪ್ರಶ್ನೆ. ಟ್ರೈನ್ ಬರ್ಬೇಕಾದ್ರೆ ಗೇಟ್ ಏನಕ್ಕೆ ಬ್ರೋ ಹಾಕ್ತಾರೆ?
ಗೇಟ್ ಹೆಂಗೆ ಹಾಕ್ತಾರೆ ಅಂದರೆ ಯಾರನ್ನ ಬಂದು ಆಕ್ಸಿಡೆಂಟ್ ಆಗುತ್ತೆ ಅಂತ.
ಟ್ರೈನ್ ಗೇಟ್ ಹಾಕೋದು?
ಟ್ರೈನ್ ಗೇಟ್ ಸೇಫ್ಟಿಗೋಸ್ಕರ.
ಸೇಫ್ಟಿಗೋಸ್ಕರ. ಇಲ್ಲ ಬ್ರದರ್, ಇಷ್ಟು ವರ್ಷದಿಂದ ಇದೆ, ನಿಮ್ಗೆ ಇನ್ನೂ ಗೊತ್ತಿಲ್ಲ, ಐಡಿಯಾ ಇಲ್ಲ ಏನಕ್ಕೆ ಗೇಟ್ ಹಾಕ್ತಾರೆ ಅನ್ನೋದೇ ಗೊತ್ತಿಲ್ಲ.
ಏನು ಏನು ಆಗ್ಬೇಡ, ಅನಾಹುತ ಆಗ್ಬಾರ್ದು, ಅಪಘಾತ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಗೇಟ್ ಹಾಕ್ತಾರೆ.
ಅದಕ್ಕಾ? ಏನು ಬ್ರದರ್, ಅದಲ್ಲ ಆ್ಯಕ್ಚುಲಿ ಆನ್ಸರ್ ಗೊತ್ತಾ ನಿಮಗೆ? ಏಯ್, ನೀವು ಆ ಕಡೆ ಹೋಗ್ರಿ, ಹೇಳ್ತೀನಿ, ಆಮೇಲೆ ನೀವು ಮಾತಾಡ್ತೀನಿ. ಏನು ಗೊತ್ತಾ, ಆ್ಯಕ್ಚುಲಿ ಟ್ರೈನ್ ಗೇಟ್ ಯಾಕೆ ಹಾಕ್ತಾರೆ ಅಂದರೆ ಟ್ರೈನ್ ಅವ್ರು ರೋಡಿಗೆ ಬಂದ್ಬಿಡ್ಬಾರ್ದು ಅಂತ.
ಓಕೆ, ಟ್ರೈನ್ ಅವರು ರೋಡಿಗೆ ಬರಬಾರ್ದು ಅಂತ.
ಗೊತ್ತಾಯ್ತಾ?
ಗೊತ್ತಾಯ್ತು, ಗೊತ್ತಾಯ್ತು.
ಅರ್ಥ ಆಯ್ತಾ?
ಅರ್ಥ ಆಯ್ತು, ಅರ್ಥ ಆಯ್ತು. ಓಕೆ,
ಬನ್ನಿ ಬ್ರೋ, ಏನು ಸಮಾಚಾರ? ನಿಮ್ಮ ಹೆಸರೇನು?
ಸಮೀರ್ ಅಂತ.
ಆ?
ಸಮೀರ್.
ಸಮೀರ್, ಏನು ಮಾಡ್ತಾ ಇದ್ದೀರಾ ಬ್ರೋ?
BCom.
BCom. Okay bro, train gate ಏನಕ್ಕೆ ಹಾಕ್ತಾರೆ?
ಟ್ರೈನ್ ಸೇಫ್ಟಿಗೆ ಅದಕ್ಕೆ.
ಏನು ಸೇಫ್ಟಿ?
ಟ್ರೈನ್ ಆಕ್ಸಿಡೆಂಟ್ ಏನಾದ್ರು ಆಗಬಾರ್ದಂತ.
ಆಗಬಾರ್ದು ಅಂತ. ಅದು ಬಿಟ್ಟು ಮತ್ತೇನಕ್ಕೆ ಹಾಕ್ತಾರೆ?
ಇನ್ನೇನಿಲ್ಲ.
ಯೋಚನೆ ಮಾಡಿ ಒಂದ್ಸತಿ, ಏನಕ್ಕೆ ಹಾಕ್ಬೋದು ಅಂತ. ಮೇನ್ ರೋಡಲ್ಲಿ ಗೇಟ್ ಹಾಕ್ತಾರೆ ಅಂದರೆ ಏನಕ್ಕೆ? ಟ್ರೈನ್ ಬರ್ಬೇಕಾದ್ರೆ ಅದು ಏನಕ್ಕೆ ಹಾಕ್ತಾರೆ? ಆಕ್ಸಿಡೆಂಟ್ ಆಗ್ಬಾರ್ದು ಅಂತನಾ?
ಆಕ್ಸಿಡೆಂಟ್ ಆಗುತ್ತೆ, ಗಾಡಿ ನುಗ್ತಾ ಇರ್ತಾರೆ.
ನುಗ್ತಾ ಇರ್ತಾರಂತನಾ? ಅದೆಲ್ಲ ಆ್ಯಕ್ಚುಲಿ ಏನು ಗೊತ್ತಾ ಆನ್ಸರ್? ಟ್ರೈನ್ ಎಲ್ಲಿ ರೋಡಿಗೆ ಬಂದ್ಬಿಡುತ್ತೆ ಅಂತ, ಅದಕ್ಕೆ ಗೇಟ್ ಹಾಕೋದು. ಓಕೆನಾ? ಹುಷಾರು, ಆನ್ಸರ್ ಯಾರಿಗೆ ಹೇಳ್ಬಿಡಿ. ಬರಲಾ? ಬಾಯ್ ಬ್ರೋ, ಎಂಜಾಯ್ ಮಾಡಿ. ಬಾಯ್ ಬಾಯ್ ಬಾಯ್.
ಆಶಿಕ್ ಅಂತ.
ಆಶಿಕ್, ಓಕೆ. ನೀವೇನು ಮಾಡ್ತಿದ್ದೀರಾ ಬ್ರದರ್?
ನಾನಿಲ್ಲೇ ಆಚಾರ್ಯ ಕಾಲೇಜಲ್ಲಿ ಸ್ಟೂಡೆಂಟ್.
ಸ್ಟೂಡೆಂಟ್, ಏನು ಓದ್ತಾ ಇದ್ದೀರಾ?
ಹಾಂ, MSW ಮಾಡ್ತಾರೆ.
MSW.
ಹೌದು.
ಟ್ರೈನ್ ಬರಬೇಕಾದ್ರೆ ಗೇಟ್ ಹಾಕ್ತಾರಲ್ಲ, ಯಾಕೆ?
ಯಾಕೆ ಅಂತ ಅಂದರೆ ಟ್ರೈನ್ ಬಂದ್ಬಿಟ್ಟು ಯಾರಿಗೂ ಗುದ್ಕೊಂಡು ಹೋಗದೆ ಇರಲಿ ಅಂತ.
ಕುತ್ಕೊಂಡು ಹೋಗ್ತಿರ್ಲಿ ಅಂತ.
ಹೋಗದೆ ಇರಲಿ ಅಂತ.
ಹೋಗದೆ ಇರಲಿ ಅಂತ. ಗೇಟ್ ಹಾಕಿದ್ರೆ ಅವಾಯ್ಡ್ ಆಗುತ್ತಾ ಅದಲ್ಲ?
ಆಗತ್ತೆ.
ಗುದ್ದಲ್ಲ ಅಲ್ಲ, ಬಟ್ ಟ್ರ್ಯಾಕ್ ಮೇಲೆ ಇರುತ್ತಲ್ಲ, ಅದು ಹೆಂಗ್ ಗುದ್ದೋಗುತ್ತೆ ಅಂತ ನಾನು ಟ್ರೈನು ನಾನು ನಿಮ್ಗೆ ಕೇಳೋದು.
ಈಗ ಟ್ರೈನ್ ಬರ್ತಾ ಇದೆ ಅಂತ ಅಂದರೆ ಮತ್ತೆ ಈಗ ಟ್ರೈನ್ ಬರೋ ವೇಯಲ್ಲಿ ಯಾರು ಬರಬಾರ್ದಲ್ಲ.
ಹೌದು.
ಈಗ ಟ್ರೈನ್ ಬರ್ತಾ ಇರೋದು ಬೇರೆಯವ್ರಿಗೆ ಗೊತ್ತಾಗಲ್ಲಲ್ಲ.
ಹೌದು, ಅದಕ್ಕಾ?
ಹಾಂ, ಅದಕ್ಕೆ. ಅದಕ್ಕೆ.
ಅಲ್ಲ ಬ್ರದರ್, ಬೇರೆ ಅದು ಆ್ಯಕ್ಚುಲಿ ಆನ್ಸರು.
ಮತ್ತೆ?
ಆ್ಯಕ್ಚುಲಿ ಟ್ರೈನ್ ಬರ್ಬೇಕಾದ್ರೆ ಯಾಕೆ ಗೇಟ್ ಹಾಕ್ತಾರೆ ಅಂದರೆ ಎಲ್ಲಿ ರೋಡಿಗೆ ಬಂದ್ಬಿಡುತ್ತೆ ಟ್ರೈನು ಅಂತ.
<laughs> ಹಂಗೆ. ಇದು ಚೆನ್ನಾಗಿದೆ.
ಕಾಮಿಡಿ ಬ್ರೋ ಅಷ್ಟೇ. ಓಕೆ, ಬಟ್ ಸೇಫ್ಟಿಗೆ ಹಾಕೋದು. ಬಟ್ ಎಲ್ಲರೂ ಕೇಳಿದಾಗ ಹೇಳೋದು ಕಾಮಿಡಿ ಇದೇ ಥರನೇ, ರೋಡಿಗೆ ಬಂದ್ಬಿಡುತ್ತೆ ಅಂತ ಹಾಕ್ತಾರೆ ಅಂತ.
ಹೌದು.
Bye bro, see you, bye.
Okay, thank. ಅವ್ರಿಗೂ ಬರಲ್ಲ.
ಏನಪ್ಪ ಮಾಡೋಣ, ಇವಡ ಶೋರು ಎವಡ ಕಡಿಕ್ಯೋ ನಾವು ಮಾತಾಡ್ತೀವಿ. ನಾ ಕೊರ್ಚು ಕೊರ್ಚು ಅರಿಯು ಮಳೆಯಲ್ಲಿ. ಓಕೆ, ಯಾವ ಊರು?
ಯಾವೂರು?
ಊರು ಪ್ಲೇಸ್?
Oh, Assam.
ಓ Assam.
Assam.
Assam Hassan ಮಂದಿ ಅಲ್ಲ, ನಾನಿದು ಹಾಸನದವ್ರು ಆಗ್ಬಿಟ್ಟು ಕನ್ನಡ ಬರಲ್ಲ ಅನ್ಕೊಂಬಿಟ್ಟೆ. ಆಸಾಮ್. ಓಕೆ, ಒಂದು ಕ್ವಶನ್ ಹೆಂಗುರು
Okay.
What question?
ಹೇಳಿ ಅವ್ರಿಗೆ ಇಂಗ್ಲೀಷ್ ಒಳಗೆ ನಮಗೆ ಕಷ್ಟ ಅದು ಹೇಳೋದು. Rail coming putting gate why?
Yeah?
When train coming they are putting gate why?
When train comes, the gate.
ಹಾಂ,
Because they don't want us to get in the train, right? They don't want us to die.
ಯಾವ ಭಾಷೆ ಗುರು ನಿಂದು? ಇಂಗ್ಲೀಷು ಬರಲ್ಲಲ್ಲಪ್ಪ ನಿನಗೆ, ಅದು ಏನು ಮಾತಾಡಿದ್ ನೀನು? ಹೇಳಿ ಇನ್ನೊಂದ್ಸತಿ ಹೇಳು.
Hey, he knows English.
ಹಾಂ ಹೇಳು. You don't know English also?
I don't know English. Repeat the question.
ಹೋಗಪ್ಪ, ಏನು ಮಾಡೋಣ?
Repeat the question.
ಹಾಂ ಹಾಂ, train when train coming putting gate why?
Repeat the question. Which gate? Train gate or
Train gate. ಅಯ್ಯೋ, ನಮ್ಮನೆ ಗೇಟ್ ಹಾಕ್ತಾರೆ ಗುರು, ನೀನೇನು ಗುರು ನೀನು ನಮ್ಮನೆ gate ಹಾಕ್ತಾರೆ. Train gate, train gate in the road when train pass they put gate why?
to To avoid accidents.
No, wrong answer. Actually train should not come on the road, so they put.
Nice joke.
Nice story, bye, enjoy.
Thank you.
ಎಲ್ಲಿ ಊಟ ನೋಡಿದ್ರ ಹೆಂಗ್ ಕನ್ನಡದವ್ರ ಅಂತ ಗೊತ್ತಾಯ್ತು.
ಊಟ ಆಯಿತು,
ಆಫ್ ಮಾಡಿ ಒಂದು ನಿಮಿಷ, ಬೇಜಾರು ಮಾಡ್ಕೋಬೇಡಿ. ಓಕೆ, ನಿಮ್ಮ ಹೆಸರೇನು?
ಹೇಳಿ ಹೋಗ್ಲಿ. ರೇವಂತ್ ಅಂತ.
ರೇವಂತ್. ಏನು ಮಾಡ್ತಾಯಿದ್ದೀರಾ ಬ್ರದರ್?
ಇಲ್ಲೇ ಆಚಾರ್ಯ ಇನ್ಸ್ಟಿಟ್ಯೂಟಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದೀನಿ.
ಇಂಜಿನಿಯರಿಂಗಾ?
ಹಾಂ, ಹೇಳಿ.
ಓಕೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ನೀವು ಆನ್ಸರ್ ಮಾಡಿಬಿಡಿ ಆಯಿತಾ? ನಿಮ್ಗೆ ಕೇಳ್ತೀನಿ ನೆಕ್ಸ್ಟು. ಟ್ರೈನ್ ಬರಬೇಕಾದ್ರೆ ಗೇಟ್ ಹಾಕ್ತಾರಲ್ಲ ಯಾಕೆ?
ಆರಾಮಾಗಿ ಹೋಗ್ಲಿ ಟ್ರೈನು ಅಂತ.
ಟ್ರೈನ್ ಮರ ಆರಾಮಾಗಿ ಹೋಗ್ಲಿ ಅಂತ ನಿಂಗೆ ಗಾಳಿ ಬೀಸ್ಕೊಂಡು?
ಹಾಂ, ಆರಾಮಾಗಿ ಸುಖವಾಗಿ ಹೋಗ್ಲಿ, ಯಾಕೆ ತೊಂದರೆ ಅಂತ.
ಇಲ್ಲ, ಅದು ಬಿಟ್ಟು ಮತ್ತೆ ಏನಿದೆ? ಟ್ರೈನ್ ಏನಕ್ಕೆ ಹಾಕ್ಬೋದು ಗೇಟು? ಗೇಟ್ ಹಾಕೋ ಉದ್ದೇಶ ಆದ್ರೇನು?
ಟ್ರೈನ್ ಯಾಕೆ ಗೇಟ್ ಹಾಕುತ್ತೆ? ಹಾಂ, ಯಾರು ಸಾಯ್ಬಾರ್ದು ಅಂತ.
ಸಾಯಬಾರ್ದು ಅಂತ.
ಹಾಂ,
ಇಲ್ಲ, ಅದು ಬಿಟ್ಟು ಬೇರೆ
ಅದು ಬಿಟ್ಟರೆ ಗೊತ್ತಿಲ್ಲ ಬ್ರದರ್.
ಗೊತ್ತಿಲ್ವಾ?
ನಾಯಿ ಅಡ್ಡ ಹೋಗ್ಬಾರ್ದು ಅಂತ.
ನಾಯಿ ಅಡ್ಡ ಆಗ್ಬಾರ್ದು ಅಂತ ಗೇಟು ನಾಯಿಗೋಸ್ಕರ, ಪಾಪ ಅದಕ್ಕೆ ಏನು ಗೊತ್ತಾಗಬೇಕು ಅಲ್ವಾ?
ಹಾಂ ಹಾಂ, ಹ್ಞೂ,
ಸರಿ, ನಿಮ್ಗೆ ಆನ್ಸರ್ ಹೇಳ್ತೀನಿ ನೋಡಿ. ಹಾಯ್ ಬ್ರದರ್, ನಿಮ್ಮ ಹೆಸರೇನು?
ರೋಹಿತ್ ಅಂತ.
ರೋಹಿತ್ ಬ್ರದರ್, ಏನು ಮಾಡ್ತಾ ಇದ್ದೀರಾ?
ಕಾಲೇಜಲ್ಲಿ ಸ್ಟೂಡೆಂಟ್, ಆಚಾರ್ಯ ಕಾಲೇಜಲ್ಲಿ.
ಆಚಾರ್ಯ ಕಾಲೇಜು ಸ್ಟೂಡೆಂಟು.
ಹೌದು.
ನಾನು ಸ್ಟೂಡೆಂಟು, ಬಟ್ ಓದ್ತಾ ಇಲ್ಲ ನಾನಲ್ಲಿ.
ಹೌದಾ?
ಕಲಿತವ್ರಷ್ಟೇ ಅವರು.
ಹಾಂ, ಹಂಗೆ. ಸರಿ, ಓಕೆ ಬ್ರದರ್, ನಿಮಗೂ ಸೇಮ್ ಪ್ರಶ್ನೆ.
ಹಾಂ,
ಟ್ರೈನ್ ಬರಬೇಕಾದ್ರೆ ಗೇಟ್ ಹಾಕ್ತಾರಲ್ಲ ಯಾಕೆ?
ಆಕ್ಸಿಡೆಂಟ್ ಆಗಬಾರ್ದು ಅಂತ. ಅಂದರೆ ಟ್ರೈನ್ ಹೋಗ್ತಿರುತ್ತಲ್ಲ, ಗಾಡಿಗಳೆಲ್ಲ ಅಡ್ಡ ಹೋಗ್ಬಾರ್ದು ಅಂತ.
ಅದು ಬಿಟ್ಟು ಹಾಂ ಪಾಸ್ ಆಗಿಬಿಡ್ತವೆ ಅಂತ ಅದ್ರಗೋಸ್ಕರ ಗೇಟ್ ಹಾಕ್ತಾರಾ?
ಹಾಂ, ಇಂಡಿಯಾದಲ್ಲಿ ಮೊದಲೇ ಸುಮ್ಮನೆ ಕೂರಲ್ಲ, ಹೋಗ್ತಿರ್ತಾರೆ.
ಹಾಂ, ಹೋಗಿ ನುಗ್ತಾ ಇರ್ತಾರೆ ಅಂತ, ಸಿಗ್ನಲ್ಲೇ ಜಂಪ್ ಮಾಡಿಬಿಡ್ತಾರೆ ಅಂಥದ್ರೊಳಗೆ ಈ ರೈಲ್ ಗೇಟ್ ಯಾವ ಲೆಕ್ಕ ಅಂತ.
ಹಾಂ
ಹಾಂ, ಏ ಮಾಡಿ ಸತ್ತೇ ಹೋಗಿದ್ರಲ್ಲ.
ಅದು ಮಾಡಿದ್ದಾರೆ ಎಷ್ಟೋ ಜನ ಅಲ್ವಾ? ಸತ್ತೋಗಿದಾರಲ್ಲ. ಓಕೆ, ನಿಮ್ಗೆ ಆನ್ಸರ್ ಹೇಳ್ತೀನಿ ನೋಡಿ, ಯಾರು ಹೇಳಕ್ಕೆ ಹೋಗ್ಬೇಡಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
ಹಾಂ ಹಾಂ.
ಟ್ರೈನ್ ಗೇಟ್ ಏನಕ್ಕೆ ಹಾಕ್ತಾರಂದರೆ ಟ್ರೈನ್ ಎಲ್ಲಿ ರೋಡ್ ಮೇಲೆ ಬಂದ್ಬಿಡುತ್ತೆ ಅಂತ.
ಓ,
ನಾವು ಹಿಂಗೆ ತಿಂದ್ರೆ ನೀವು ಹಿಂಗೆ ತಿಂತಾ ಇದ್ದೀರಾ.
ನೀನೇ ಕಂಡಿಡ್ದಿದ್ದ ರೈಲ್ವೆ ಗೇಟ್ನಾ?
ಸರಿ,
Joke bro, bye bro, bye bro, enjoy ಮಾಡಿ.
ಸರಿ brother, thank you brother. ಹಾಂ.
ಯಾರಿಗೆ ಹೇಳ್ಬಿಡಿ ಅಷ್ಟೇ, ಸೇಫ್ಟಿಗೆ. ಕನ್ನಡ ಇಲ್ಲ, ಅಯ್ಯೋ ಹೋಗಪ್ಪ. ಇಲ್ಲಿದ್ದಾರೆ ಬನ್ನಿ. ನಿಮ್ಗೆ ಬರೋ ಏನೇನು ಹುಡುಗಿದ್ದಂಗೆ ಗೊತ್ತಿಲ್ಲಪ್ಪ ಏನಂತ ನೋಡಿ, ನಿಮಗೂ ಗೊತ್ತಾಗ್ತಲ್ಲ, ಹೋಗ್ಬಿಟ್ರ ಆ ಕಡೆ. ಹಾಯ್, ಏನು ನಿಮ್ಮ ಹೆಸರು?
ಕನ್ನಡ ಗೊತ್ತಿಲ್ಲ ನನಗೆ.
ನಿಮಗೆ ಕನ್ನಡ ಗೊತ್ತಿಲ್ಲ? ನಿಮಗೂ ಗೊತ್ತಿಲ್ವಾ? ಏನ್ರಿ ಇಷ್ಟು ಚೆನ್ನಾಗಿದ್ದೀರ ಎಲ್ಲ, ಯಾರಿಗೂ ಕನ್ನಡನೇ ಬರಲ್ಲ ಅಂತೀರಿ ಬೆಳ್ಳಗೆ. ರೀ ನಮಸ್ಕಾರ, ನಿಮ್ಮ ಹೆಸರೇನು?
ಗಂಗಾ.
ಏ ಕನ್ನಡದವರಾ? ಅಯ್ಯೋ ಸೂಪರ್ ಬಿಡಿ, ಉತ್ತರ ಕರ್ನಾಟಕನ ನೀವು?
ಹಾ.
ನೋಡ್ರಿ ನಮ್ಗೆ ಹೆಂಗೆ ಗೊತ್ತಾಯ್ತು, ನೀವು ಹೇಳಿದ್ರ ನಂಗೆ ಏನಾದ್ರು ನಿಮ್ಮನ್ನು ನೋಡಿ ನಾನು ಗುರ್ತಿಡ್ದೆ.
ಇಲ್ಲ.
ಓಕೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಬನ್ನಿ ಬ್ರೋ, ಹಾಕಿ ಕೈಗೆ ಹಾಕಿ. ಟ್ರೈನ್ ಬರಬೇಕಾದ್ರೆ ಗೇಟ್ ಹಾಕ್ತಾರಲ್ಲ ಯಾಕೆ?
Because ಗಾಡಿಗಳೆಲ್ಲ ಬರ್ತಾವಲ್ಲ ಅಡ್ಡ, ಆಕ್ಸಿಡೆಂಟ್ ಆಗಬಾರ್ದು ಅಂತ.
ಅಡ್ಡ ಹಾಂ ಆಗಬಾರ್ದು ಅಂತ. ಅದು ಬಿಟ್ಟು ಮತ್ತೆ ಇನ್ನೇನಕ್ಕೆ ಹಾಕ್ತಾರೆ? ಇಷ್ಟೇನ ಗೊತ್ತಿರೋದು ನಿಮಗೆ? ಟ್ರೈನ್ ಗೇಟ್ ಹಾಕೋದು ಏನಕ್ಕೆ ಅಂತ ಗೊತ್ತಿಲ್ವಾ? ಅಷ್ಟೇನಾ? ಮತ್ತೇನಿದೆ ಆನ್ಸರು?
ಮತ್ತೆ ಗೊತ್ತಿಲ್ಲ ನಂಗೆ.
ಆ್ಯಕ್ಚುಲಿ ಏನು ಗೊತ್ತಾ, ಯಾರಿಗೆ ಹೇಳ್ಬೇಡಿ, ಟ್ರೈನ್ ಗೇಟ್ ಏನಕ್ಕೆ ಹಾಕ್ತಾರಂದ್ರೆ ರೋಡ್ ಮೇಲೆ ಬಂದ್ಬಿಡ್ಬಾರ್ದು ಅಂತ, ಅದಕ್ಕೆ ಗೇಟ್ ಹಾಕೋದಾ? ಏನಕ್ಕೆ ಹೇಳಿ?
ರೋಡ್ ಮೇಲೆ ಬರುವ.
ಹ್ಞೂ, ರೋಡ್ ಮೇಲೆ ಟ್ರೈನ್ ಬಂದ್ಬಿಡುತ್ತೆ ಅಂತ ಗೇಟ್ ಹಾಕಿರ್ತಾರೆ, ಟ್ರ್ಯಾಕ್ ಮೇಲೆ ಕರೆಕ್ಟಾಗಿ ಹೋಗ್ಲಿ ಅಂತ. ಸುಮ್ಮನೆ ಜೋಕ್ ಬಾಯ್ ಅಷ್ಟೇ, ಬಾಯ್.
ಬಾಯ್.
ತಾವ್ರೆ ಇವ್ರು ಹೋಗ್ಬಿಡ್ತಾರೇನೋ ಗೊತ್ತಿಲ್ಲ, ನೋಡೋಣ. ಇಲ್ಲಿ ಯಾರೋ ಒಂದು ಇಬ್ರು ಬಂದ್ರಲ್ಲ ಹುಡುಗರು ಅವಾಗಲೇ ಸಡನ್ ಹೋಗ್ಬಿಡ. ರೀ ಒಂದು ನಿಮಿಷ, ಹಲೋ ರೀ ಒಂದು ನಿಮಿಷ ಬನ್ನಿ, ಒಂದೇ ನಿಮಿಷ ಬನ್ನಿ ಬ್ರೋ. ಕನ್ನಡ? ನೋ ಕನ್ನಡ. ಯಾರು ಗಿಡಿಯನಪ್ಪ, ಯಾರು ಬಾಸ್ ಬನ್ನಿ ಬನ್ನಿ ಬಾಸು. ಏನು ನೀವು ಹಂಗೆ ಹೊಂಟ್ಬಿಟ್ರೆ ಹೆಂಗೆ? ಕನ್ನಡ ಅದಕ್ಕೆ ಮತ್ತೆ ಇದಕ್ಕೆ ಎಲ್ಲ ಹುಡುಕುಡು ಸಹ ಎಲ್ಲ ಮಲಯಾಳಿ ಅಂತವ್ರಪ್ಪ ಗುರು, ಏನು ಮಾಡೋಣ ಹೇಳಿ, ಬರಲ್ಲ ಬಿಡಿ ಪಾಪ.
ಹಾಂ, ಕನ್ನಡ.
ಓಕೆ ಬ್ರೋ, ನಿಮ್ಮ ಹೆಸರೇನು?
ನಿರಂಜನ್.
ಏನು ಮಾಡ್ತಾ ಇದ್ದೀರಾ?
ಏರೋನಾಟಿಕಲ್ ಇಂಜಿನಿಯರಿಂಗ್.
ಹೌದಾ?
ಹಾಂ.
ಓ ಸೂಪರ್ ಬ್ರೋ, ಸೂಪರ್, ಒಳ್ಳೆ ಪೋಸ್ಟ್ಗೆ ಕೈ ಹಾಕಿದ್ದೀರಾ. ಓಕೆ ಬ್ರೋ, ಟ್ರೈನ್ ಬರಬೇಕಾದ್ರೆ ಗೇಟ್ ಹಾಕ್ತಾರಲ್ಲ ಯಾಕೆ?
ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರೆ ಅಂತನಾ?
ಹಾಂ,
ಅದೇ ವೆಹಿಕಲ್ಸ್ಗಳು ಓಡಾಡಿದ್ರೆ ಆಕ್ಸಿಡೆಂಟ್ ಆಗೋಗುತ್ತೆ. ಹಾಂ,
ಆಕ್ಸಿಡೆಂಟ್ ಆಗುತ್ತೆ ಅಂತ. ಅದು ಬಿಟ್ಟು ಇನ್ನೇನಕ್ಕೆ ಹಾಕ್ತಾರೆ?
ಅಷ್ಟೇ ಗೊತ್ತಿರೋದು ಅಷ್ಟೇ.
ಅಷ್ಟೇನಾ? ಪಕ್ಕನಾ ಅದೇನು ಆನ್ಸರು?
ಅದು ಮತ್ತು ಜನಗಳು ಓಡಾಡಬಾರ್ದು ಅಂತ. ಹಾಂ
ಓಡಾಡಬಾರ್ದು ಅಂತನಾ? ಅದ್ರಗೋಸ್ಕರ ಗೇಟ್ ಹಾಕ್ತಾರಾ? ಸರಿ, ನಿಮ್ಗೆ ಹೇಳ್ತೀನಿ ಆನ್ಸರ್. ಬನ್ನಿ ಬ್ರೋ, ನಿಮ್ಮ ಹೆಸರೇನು?
ಉಮೇಶ್, Aeronautical engineering.
ಏನು ಮಾಡ್ತಾ ಇದ್ದೀರಾ? Aeronautical engineer. ನೀವು ಇಂಜಿನಿಯರಾ? ಸೂಪರ್ ಬ್ರೋ, ಎಲ್ಲ ಸೂಪರೇ. ಓಕೆ, ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರಲ್ಲ ಯಾಕೆ?
ಆಕ್ಸಿಡೆಂಟ್ಸ್ನ ಅವಾಯ್ಡ್ ಮಾಡೋಕ್ಕೆ.
ಏ ಇಲ್ಲ ಮತ್ತೆ.
ಇನ್ನೇನು
ಹಾಂ ಓಕೆ, ಅದೊಂದು ಓಕೆ. ಅದು ಬಿಟ್ಟು ಮತ್ತೆ
ಪೀಪಲ್ಸ್ ಓಡಾಡಬಾರ್ದು ಅಂತ. ಮತ್ತೆ
ಪೀಪಲ್ಸ್ ಓಡಾಡ್ಬಾರ್ದು, ಜನ ಓಡಾಡಬಾರ್ದು ಅಂತ. ಮತ್ತೆ
ಅಷ್ಟೇ, ಇನ್ನೇನು ಮಾಡ್ತಾರೆ
ಅಷ್ಟೇನಾ? ಅದು ಬಿಟ್ಟು ಇನ್ನೇನಕ್ಕೂ ಗೇಟ್ ಹಾಕಲ್ವಾ?
ಗೊತ್ತಿಲ್ಲ.
ಗೊತ್ತಿಲ್ವಾ? ಬನ್ನಿ ಹೇಳ್ತೀನಿ ಆನ್ಸರ್ ಇಬ್ರಿಗೂ. ಯಾರಿಗೂ ಹೇಳಕ್ ಹೋಗ್ಬಿಡಿ, ಇಬ್ರು ಏರೋಟಿಕಲ್ ಇಂಜಿನಿಯರಾ?
ಹಾಂ
ಹಾಂ ಓಕೆ ಸೂಪರ್. ಏನು ಗೊತ್ತಾ ಆನ್ಸರು? ಗೇಟ್ ಯಾಕೆ ಹಾಕ್ತಾರಂದ್ರೆ ಟ್ರೈನ್ ಎಲ್ಲಿ ರೋಡ್ ಮೇಲೆ ಬಂದ್ಬಿಡುತ್ತೆ ಅಂತ. ಗೇಟ್ ತೆಗೆದ್ರೆ ಎಲ್ಲಿ ಈ ಕಡೆ ಬಂದ್ಬಿಡ್ತಾರೆ ಡ್ರೈವರ್ ಅಂದ್ಬಿಟ್ಟು ಅದಕ್ಕೆ ಗೇಟ್ ಹಾಕ್ಬಿಡ್ತಾರೆ, ರೈಟಾಗಿ ಹೋಗ್ಲಿ ಅಂತ ಅಷ್ಟೇ. ಬಾಯ್ ಬ್ರೋ, ಸುಮ್ಮನೆ joke.
ಹಾಂ.
Okay bye bro, bye bye brother. ಯಾವ್ರು, ಏನು ಮಾಡ್ತಾ ಇದ್ದೀರಾ?
Mahesh Nayak ಅಂತ. ನಾವು ಇಂಜಿನಿಯರಿಂಗ್ ಓದ್ತಿದ್ದೀವಿ, ಆಚಾರ್ಯ ಕಾಲೇಜು.
ಇಂಜಿನಿಯರ್, ಆಚಾರ್ಯ ಕಾಲೇಜಲ್ಲ. ಓಕೆ, ಟ್ರೈನ್ ಬರ್ಬೇಕಾದ್ರೆ ಗೇಟ್ ಯಾಕೆ ಹಾಕ್ತಾರೆ?
ಟ್ರೈನ್ ಹೋಗ್ಲಿ ಅಂತ ಹಾಕ್ತಾರೆ.
ಮತ್ತೆ
ಮತ್ತೆ ಯಾರು ಏನಿಲ್ಲ ಅಷ್ಟೆ.
ಟ್ರೈನ್ ಸ್ಪೀಡಲ್ಲಿ ಇರುತ್ತಲ್ಲ.
ಇರಿ, ನಿಮ್ಗೆ ಮಾತಾಡ್ತೀನಿ, ನೀವು ಮಾತಾಡೋದ್ರಿ. ಹಾಂ ಹೇಳಿ.
ಹಾಂ, ಅಷ್ಟೇ, ಟ್ರೈನ್ ಹೋಗ್ಲಿ ಅಂತ ಗೇಟ್ ಹಾಕ್ತಾರೆ.
ಅದು ಬಿಟ್ಟು ಏನಕ್ಕಿಲ್ವಾ? ಯೋಚನೆ ಮಾಡಿ.
ಯಾರು ಅಡ್ಡ ಬರಬಾರ್ದು ಅಂತ ಹಾಕ್ತಾರೆ.
ಹಾಕ್ತಾರೆ. ಸೊ ಅದು ಬಿಟ್ಟು ನೆನಕ್ಕೆ ಹಾಕ್ತಾರೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆನ್ಸರ್ ಹೇಳ್ತೀನಿ. ಹಾಯ್ ಬ್ರದರ್, ನಿಮ್ಮ ಹೆಸರೇನು?
ಹಾಯ್, ಜೈರಾಮ್ ಅಂತ.
ಜಯರಾಮ್ ಸರ್, ಏನು ಮಾಡ್ತಿದ್ದೀರಾ ಬ್ರದರ್ ನೀವು?
ನಾ ಇಂಜಿನಿಯರಿಂಗ್ ಮಾಡ್ತಾ ಇದ್ದೇನೆ.
ಇಂಜಿನಿಯರಿಂಗಾ?
ಸೇಮ್.
ಓಕೆ, ಟ್ರೈನ್ ಬರ್ಬೇಕಾದ್ರೆ ಗೇಟ್ ಏನಕ್ಕೆ ಹಾಕ್ತಾರೆ?
ಅದೇ ಟ್ರೈನ್ ಸ್ಪೀಡಲ್ಲಿ ಇರುತ್ತಲ್ಲ, ಲೈಕ್ 100 90 ಕಿಲೋಮೀಟರ್ ಸ್ಪೀಡಲ್ಲಿ ಇರುತ್ತೆ.
ಸೂಪರ್ ಸೂಪರ್, ಒಳ್ಳೆ ಒಳ್ಳೆ.
ಸೊ ಅದರಿಂದ ಯಾರು ಜನ ಅಡ್ಡ ಬಂದಾಗ ಬ್ರೇಕ್ ಹೊಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಅಂದರೆ ನಿಲ್ಲುತ್ತೆ, but not an frequent.
ಬ್ರೇಕ್ ಹೊಡೆಯೋಕ್ಕಾಗಲ್ಲ ಅಂತ, ಅದು ನಿಲ್ಲೋದು ಇಲ್ಲ ಹೊಡೆದ್ರೆ. ಹಾಂ ಹೌದೌದು, ಕರೆಕ್ಟ್ ಕರೆಕ್ಟ್.
ಹೌದು, ಸೊ ಸ್ಲೋ ಆಗಿ ಹೋಗಿ ನಿಲ್ಲುತ್ತೆ.
ಸ್ವಲ್ಪ ಸ್ಲೋ ಆಗಿ ಹೋಗಿ ಒಂದು ಜಾಗದಲ್ಲಿ ನಿಂತ್ಕೊಳುತ್ತೆ, ಅದು ಹೊಡ್ಕೊಂಡಾಗೆ ನಿಂತ್ಕೊಳ್ಳೋದು, ಅದು ಹಂಗೆ ನೋಡೋಕೆ ಹೋದ್ರೆ ಅಲ್ವಾ?
ಹಾಂ, ಅದಕ್ಕೆ ಹೌದು, ಕನ್ಫರ್ಮ್ ಡೆತ್ತೆ.
ಸೊ ಅದೇ ಕರೆಕ್ಟ್. ಸೊ ಅದಕ್ಕೋಸ್ಕರ ಗೇಟ್ ಹಾಕ್ತಾರಂತೀರಾ?
ಹಾಂ,
ಇಲ್ಲ, ಆ್ಯಕ್ಚುಲಿ ಆನ್ಸರ್ ಬೇರೆ ಅದು. ಏನು ಗೊತ್ತಾ,
ಏನನ್ಸ?
ಹಾಂ, ಏನು ಹೇಳಿ?
ರೈಲ್ ಗೇಟ್ ಯಾಕೆ ಹಾಕ್ತಾರಂದ್ರೆ ಗೇಟ್ ಓಪನ್ ಇದ್ರೆ ಎಲ್ಲಿ ಡ್ರೈವರು ರೋಡಿಗೆ ಬಂದ್ಬಿಡ್ತಾನೆ ಅಂತ.
ಓ,
ಹಾಂ
ಓ,
ಓ
you get the point ನಾವು.
you have a point.
Okay,
Comedy, just for comedy.
Thank you.
Okay, fine,
Yeah, for sure.
okay, thank you, thank you.
bye brother, bye bye. ಏ ಯಾಕೆ ಹೆದ್ರಿದ್ರಿ? ಗನ್ನ ಇದು ನಾ ಹಿಂಗಿಟ್ಟ ಇಲ್ಲ.
ಇಲ್ಲ ಇಲ್ಲ.
ಮತ್ತೆ ನಿಮ್ಮ ಹೆಸರೇನು?
ಪ್ರವೀಣ್ ಕುಮಾರ್ ಅಂತ.
ಏನು ಮಾಡ್ತಾ ಇದ್ದೀರಾ?
ಆಚಾರ್ಯಲ್ಲೇ EC electronics engineering ಓದ್ತಾ ಇದ್ದೀನಿ.
ಇಂಜಿನಿಯರಿಂಗ್ ಓದ್ತಾ ಇದ್ದೀರಾ? ಓಕೆ, ಒಳ್ಳೇದಾಗಲಿ ನಿಮಗೆ. ಓಕೆ, ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರಲ್ಲ ಯಾಕೆ?
ಏನು?
ಟ್ರೈನ್ ಬರಬೇಕಾದ್ರೆ ಗೇಟ್ ಹಾಕ್ತಾರಲ್ಲ ರೋಡಲ್ಲಿ ಯಾಕೆ?
ಗೇಟಾ?
ಹಾಂ, ಗೇಟ್ ಹಾಕ್ತಾರೆ ಟ್ರೈನ್ ಬರ್ಬೇಕಾದ್ರೆ.
ಅಲ್ಲ, ಗಾಡಿ.
ನಮಸ್ಕಾರ, ಬನ್ನಿ ಮಾತಾಡ್ತೀನಿ, ಒಂದೇ ನಿಮಿಷ ಮಾತಾಡ್ತೀನಿ, ನಿಮ್ಮನ್ನು ಮಾತಾಡ್ತೀನಿ. ಏ ಬ್ರದರ್, ಏ ಬರ್ರಿ ಇಲ್ಲಿ, ಏಯ್ ಬಾಗುರು ಇಲ್ಲಿ ಒಂದೇ ನಿಮಿಷ. ಓ ಏನು ಗುರು ನೀನು, ಅವ್ರು ಸಿಕ್ಕಿದ್ರು ಅಂತ ನೀನು ಕೈ ಎತ್ಬಿಟ್ಟು ಬಂದೆ ಸರ್, ಬಂದೆ ಸರ್. ಹಾಂ ಹೇಳಿ, ಏನಕ್ಕೆ ಹಾಕ್ತಾರೆ ಗೇಟು?
ಅಲ್ಲ, ಗಾಡಿ ಸ್ಟಾಪ್ ಆಗಲಿ ಅಂತ ಹಾಕ್ತಾರೆ.
ಅದಕ್ಕ ಆಗ್ಬಾರ್ದು ಅದಕ್ಕಲ್ಲ.
ಅಲ್ಲ, ಆಕ್ಸಿಡೆಂಟ್ ಆಗಬಾರ್ದು ಅಂತ.
ಆ್ಯಕ್ಚುಲಿ ಏನು ಗೊತ್ತಾ, ಯಾರಿಗೆ ಹೇಳಕ್ಕೆ ಹೋಗ್ಬೇಡಿ, ಎಲ್ಲಿ ರೋಡ್ಗೆ ಬಂದ್ಬಿಡುತ್ತೆ ಟ್ರೈನು ಅಂತ ಗೇಟ್ ಹಾಕೋದು.
ಹಾಂ ಸರಿ.
ಹಾಂ ಸರ್ ನಮಸ್ಕಾರ. ಹಾಯ್, ಮಾತಾಡಿ ಬ್ರದರ್, ಹೇಳಿ ಯಾರು ಮಾತಾಡ್ತೀರಾ?
ನಮಸ್ಕಾರ.
ಹಾಯ್.
ಇಲ್ಲ, ಅವರೇ ಮಾತಾಡ್ತಾರೆ ನಮ್ಮ.
ಹಾಂ ಓಕೆ ಸರ್, ನಮಸ್ಕಾರ, thank you.
ಸರ್, ನಿಮ್ಮ ದೊಡ್ಡ ಅಭಿಮಾನಿ ಹೇಳಿ Sir.
ನೀವು ಅನ್ನದಾತರು ನಮಗೆ.
ನೆಕ್ಸ್ಟ್ ಯಾವ ಮೂವಿಯಲ್ಲಿ ನೋಡ್ಬೋದು ಸರ್ ನಿಮ್ಮನ್ನ?
ನಡೀತಾ ಇದೀನೋ 17 ಸಿನಿಮಾ ರಿಲೀಸ್ ಆಗಬೇಕು, ತುಂಬ ಹೆಸರಿದೆ, ಹೇಳ್ಬಾರ್ದು ಇವಾಗ.
ಹ್ಞೂ, ಓಕೆ ಸರ್, ಆದಷ್ಟು ಬೇಗ ಮತ್ತೆ ಇಂಡಸ್ಟ್ರಿಗೆ ಎಂಟ್ರಿ ಕೊಡಿ.
17 ಸಿನಿಮಾ ರಿಲೀಸ್ ಆಗೋದು.
ನಿಮ್ಮ ಶೋಸ್ ಮುಖಾಂತರ ಮತ್ತೆ ನಾವೆಲ್ಲ 90s kids weight ಮಾಡ್ತಾ ಇದ್ದೀವಿ ನಿಮ್ಮ ಶೋಸ್ ನೋಡೋಕ್ಕೆ.
Thank you, thank you, thank you brother, thank you
ಅದೊಂದು ಮಾತ್ರ ಹೇಳ್ಬೇಕು, ಹೇಳ್ಬಲ್ಲ.
All the best sir.
brother, thank you. ನಿಮ್ಮದೇ Blessing, blessing ಸರಲ್ಲ ನಾವು ಸುನೀಲ್ ನನ್ನ ಹೆಸರು,
Thank you sir. Sir, ಇಡೀ ಕರ್ನಾಟಕ ಜನತೆ ನಿಮ್ಮ ಹಿಂದೆ ಇದ್ದೀರಿ ಸರ್, ಪಕ್ಕಾ.
ನಿಮ್ಮ ಕಡೆಯಿಂದ ಏನು ಕ್ವಶನು?
ನಿಮ್ಮ ಆಶೀರ್ವಾದ ನಿಮ್ಗೆ. Thank you. So ಒಂದು ಪ್ರಶ್ನೆ ಕೇಳ್ತೀನಿ ಕಾಮಿಡಿ ನಿಮಗೆ.
ಹೇಳಿ ಸರ್, ಹೇಳಿ.
ಓಕೆ, ಟ್ರೈನ್ ಬರಬೇಕಾದ್ರೆ ಗೇಟ್ ಹಾಕ್ತಾರಲ್ಲ ಯಾಕೆ?
ಹಾಂ, ಯಾರು ಅಡ್ಡ ಹೋಗ್ಬಾರ್ದು ಅಂತ, ಗುದ್ಕಿತ್ಕೊಂಡು ಹೋಗ್ಬಿಟ್ರೆ ಅಂತ.
ಟ್ರೈನಾ?
ಓ,
ಅದು ಬಿಟ್ಟು ಮತ್ತೆ ಏನಕ್ಕೆ ಹಾಕ್ಬೋದು?
ಅದು ಬಿಟ್ಟರೆ ಟ್ರಾಫಿಕ್ ಆಗಬಾರ್ದು ಅಂತ, railwaygate ಮೇಲೆ ಯಾರು ಇರಬಾರ್ದು ಅಂತ, ಅಪಘಾತ ಏನು ಆಗಬಾರ್ದು ಅಂತ.
ಇರಬಾರ್ದು ಅಂತ, ಅಪಘಾತ ಏನಾಗಬಾರ್ದು ಅಂತ.
ಹಾಂ, ಅಷ್ಟೇ ಸರ್.
ಸೊ ಅದು ಬಿಟ್ಟು ಇನ್ನೇನು ಇದೆ? ಅಷ್ಟೇನಾ?
ಹಾಂ,
ಓಕೆ, ನಿಮ್ಗೆ ಆನ್ಸರ್ ಹೇಳ್ತೀನಿ ಈಗ. ಸರ್ ನಿಮ್ಮ ಹೆಸರೇನು?
ಸುಕೀರ್ತ್ ಅಂತ.
ಸುಖೀತ್. ಓಕೆ, ಏನು ಮಾಡ್ತೀರಿ ಸರ್ ನೀವು? ಯಾರೋ gym brother ನೀವು?
ನಾನು professional dancer sir.
ಡ್ಯಾನ್ಸರಾ? ಅದಕ್ಕೆ ಹೆಂಗಿದ್ದೀರಾ ಗೊತ್ತಾಯ್ತು ನಮಗೆ. ಓಕೆ, ಒಳ್ಳೇದಾಗಲಿ ನಿಮಗೆ. ಸೊ ಟ್ರೈನ್ ಬರ್ಬೇಕಾದ್ರೆ ಏನಕ್ಕೆ ಗೇಟ್ ಹಾಕ್ತಾರೆ?
ಸರ್, ಟ್ರೈನ್ ಬಂದ್ಮೇಲೆ ಗೇಟ್ ಹಾಕಿಲ್ಲ ಅಂತಂದ್ರೆ ಎಲ್ಲರೂ ಗೇಟ್ ಹಾಕ್ಸ್ಕೊಬೇಕಾಗತ್ತೆ, ಅದಕ್ಕೆ.
ಹಾಂ, ಓಹೋ, ಹಂಗೆ
ನಿಜ ಅಲ್ವಾ? ಹಾಂ,
ಎಲ್ಲರೂ ಗೇಟ್ ಹಾಕಿಸ್ಕೋಬೇಕಾಗತ್ತೆ, ಪರ್ಮನೆಂಟಾಗಿ, ಪರ್ಮನೆಂಟ್ ಗೇಟ್ ಅದು ಅಲ್ವಾ?
100% ಪರ್ಮನೆಂಟ್ ಗೇಟೇ ಅದು.
ಸೊ ಅದ್ರಗೋಸ್ಕರ ಗೇಟ್ ಹಾಕ್ತಾರೆ ಅಂತೀರಾ ಅಷ್ಟೇನಾ?
ಇನ್ನೇನು ಹೇಳೋಣ, ತಮಾಷೆಗಂದ್ರೆ ಹಂಗೆ ಹೇಳೋಣ.
ಆ ತಮಾಷೆಗೆ ಇನ್ನೊಂದು ತಮಾಷೆ ಇದೆ ಅದ್ರೊಳಗಡೆ, ಅದು ಗೊತ್ತಾ?
ಏನು?
ಹೇಳ್ತೀನಿ, ಯಾರಿಗೂ ಹೇಳಕ್ ಹೋಗ್ಬಿಡಿ ಬ್ರದರ್, ಕೇಳಿಸ್ಕೊಳ್ಳಿ.
ಓಕೆ ಸರ್.
ಟ್ರೈನ್ ಗೇಟ್ ಏನಕ್ಕೆ ಹಾಕ್ತಾರಂದ್ರೆ ಟ್ರೈನಲ್ಲಿ ರೋಡ್ ಮೇಲೆ ಬಂದ್ಬಿಡುತ್ತೆ ಅಂತ ಗೇಟ್ ಹಾಕ್ತಾರೆ.
ಹಾಗಾದ್ರಿ ಇಂಥ ಕಾಮಿಡಿಗೆಲ್ಲ ನೀವೇ ಬೇಕು ನಮಗೆ.
ಗೇಟ್ ಹೌದಾ?
ನೀವೇ ಮಾತಾಡ್ಬೇಕು.
ಧನ್ಯವಾದಗಳು. ಹಿಂಗೆ ಇರಲಿ.
ನಾವು ಮಾಡಿದ್ರೂ set ಆಗಲ್ಲ.
ಸೋರಲ್ಲ. ನನ್ನ ಹೆಸರು ಸುನೀಲು. ನೀವಿದ್ರೆ ನಾವು, ನೀವಿದ್ರೆ ನಮಗೆ ಜೀವನ ಅಷ್ಟೇ. Thank you brother, ಹಿಂಗೆ ಇರಲಿ, ಬ್ಲೆಸ್ಸಿಂಗ್ಸ್ ಇರಲಿ. Thank you brother, thank you. Sunil, ಏ ಆ ಕಡೆ ಹೋಗ್ಬಾರ್ದು, ಈ ಕಡೆ ಬನ್ನಿ. ಮೇಡಮ್ ನಮಸ್ಕಾರ. ನಮಸ್ಕಾರ, ನಿಮ್ಮ ಹೆಸರು ಮೇಡಮ್?
ವಿಂದ್ಯಾ.
ವಿಂದ್ಯಾ, ಏನ್ ಮಾಡ್ತಾ ಇದ್ದೀರಾ?
ನಾನು MBA ಓದ್ತಾ ಇದ್ದೀನಿ.
MBA. ಇದೇನು ಟಿ ಶರ್ಟ್ ನಂಗೆ ಗೊತ್ತಾಗ್ಲಿಲ್ಲ.
ಇದು ಆಚಾರ್ಯ ಯೂನಿಫಾರ್ಮ್.
ನಾನು ದೇವರನಿಗೆ ಅವಳು ಕಬಡ್ಡಿ ಜನ ಇರಬೇಕು, ಸ್ಪೋರ್ಟ್ಸ್ ಮ್ಯಾನ್ಸ್ ಇವ್ರಲ್ಲ ಅನ್ಕೊಂಡ್ಬಿಟ್ಟೆ ಒಂದ್ ಎರಡು ಮೂರು ಜನಕ್ಕೆ ನೋಡಿ.
ಇಲ್ಲ, ಇವತ್ತಿನ ಯೂನಿಫಾರ್ಮ್ ಇದೆ.
ಹೌದಾ? ಓಕೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ನೆಕ್ಸ್ಟ್ ನಿಮ್ಗೆ ಕೇಳ್ತೀನಿ, ಫಸ್ಟ್ ಇವ್ರು ಕೇಳ್ತೀನಿ, ಓಕೆನಾ? ಟ್ರೈನ್ ಬರಬೇಕಾದ್ರೆ ಗೇಟ್ ಹಾಕ್ತಾರಲ್ಲ, ಯಾಕೆ?
ಯಾಕೆ ಅಂದ್ರೆ ಬೇರೆಯವ್ರು ಯಾರು ಹೋಗಬಾರ್ದು ಅಂತೇಳಿ.
ಓಕೆ, ಅದು ಬಿಟ್ಟು?
ಅದು ಬಿಟ್ಟು
ಅದಕ್ಕೇನೆ ಟ್ರೈನ್ ಗೇಟ್ ಹಾಕೋದು?
ಹಾಂ, ಮತ್ತೇನಕ್ಕೆ?
ಏನಕ್ಕೆ ಹಾಕ್ತಾರೆ?
ಅದೇ ಬೇರೆಯವ್ರು ಹೋಗಬಾರ್ದು, ಇಲ್ಲಿ ಗಾಡಿಗಳು ಎಲ್ಲ ಹೋಗಬಾರ್ದು, ಆಕ್ಸಿಡೆಂಟ್ ಆಗುತ್ತೆ ಅಂತ.
ಆಗುತ್ತೆ ಅಂತನಾ? ಅದಕ್ಕೆ ಹಾಕ್ತಾರೆ ಗೇಟು?
ಹಾಂ.
ಇಲ್ಲ, ನಿಮ್ಗೆ ಗೊತ್ತಿಲ್ಲ ಬಿಡಿ. ನಾನು ನಿಮ್ಗೆ ಹೇಳ್ತೀನಿ ನೋಡಿ ಆನ್ಸರ್. ಹಾಯ್ ಬ್ರದರ್, ನಿಮ್ಮ ಹೆಸರು?
Prem.
Prem, wow, lovely star Prem. Okay, rail gate ಏನಕ್ಕೆ ಹಾಕ್ತಾರೆ?
ರೈಲ್ ಗೇಟು ಅದೇ ಗಾಡಿಗಳು ಯಾವುದು ಅಡ್ಡ ಬರಬಾರ್ದು ಅಂತ.
ಹೌದಾ? ಅದ್ರಗೋಸ್ಕರ ಗೇಟ್ ಹಾಕ್ತಾರಾ?
ಹೌದು.
ರೈಲ್ ಗೇಟ್ ಹಾಕೋದು ಅದಕ್ಕೇನಾ?
ನಂಗೆ ಗೊತ್ತಿರೋದು ಅದೇನೆ.
ಅದೇನಾ?
ಟ್ರೈನಿಗೆ ಗೇಟ್ ಹಾಕಕ್ಕಾಗಲ್ಲ, ಅದಕ್ಕೆ ಅದಕ್ಕೆ ಬರೋಕ್ಕಿಂತ ಮುಂಚೆ.
ಅಬ್ಬಾ, ಸಖತ್ತಾಗಿ ಹೇಳಿದ್ರು. ಒಂದು ಚೆನ್ನಾಗಿ ಎಲ್ಲ ಒಟ್ಟೊಂದು ಇಂಪ್ರೂವ್ಮೆಂಟ್ ಅಂತ ಮಾಡಿದ್ರು. ಹಾಯ್ ಬ್ರದರ್, ನಿಮ್ಮ ಹೆಸರೇನು?
ಅರ್ಜುನ್ ಅಂತ.
ಅರ್ಜುನ್, ಓಕೆ. ಟ್ರೈನ್ ಗೇಟ್ ಏನಕ್ಕೆ ಹಾಕ್ತಾರೆ?
ಇಲ್ಲ, ಯಾರು ಅಡ್ಡ ಬರಬಾರ್ದು ಅಂತ ಹಾಕ್ತಾರೆ. ಬಟ್ ಕಾಮಿಡಿ ಅಂದರೆ ಟ್ರೈನ್ ಊರೊಳಗೆ ನುಗ್ಗಬಾರ್ದು ಅಂತ ಹಾಕ್ತಾರೆ.
ಅಬ್ಬಾ, ಸೂಪರ್ ಆಗಿ ಹೇಳಿದ್ರು ಬ್ರದರ್, ಇದು ಕರೆಕ್ಟು, ಇವ್ರದೇ ಆನ್ಸರ್ ಕರೆಕ್ಟು. ಆಕ್ಚುಲಿ ಎಲ್ಲಿ ರೋಡ್ ಮೇಲೆ ಬಂದ್ಬಿಡುತ್ತೆ ಟ್ರೈನು ಅಂದ್ಬಿಟ್ಟು ಗೇಟ್ ಹಾಕೋದಂತೆ. ಕರೆಕ್ಟ್. ಯಾರು ಹೇಳಿದ್ರು ನಿಮ್ಗಿದು?
ಇಲ್ಲ ಸರ್, ಸುಮಾರು
ವರ್ಷದಿಂದ ಅಲ್ವಾ ಇದು ಕೇಳ್ತಾ ಇದ್ವಲ್ಲ. ಆಕ್ಚುಲಿ ಎಲ್ಲರೂ ಹೇಳೋದಂಗೆ ಗೇಟ್ ಏನಕ್ಕೆ ಹಾಕ್ತಾರಂದ್ರೆ ರೈಲ್ ಗೇಟು ಎಲ್ಲಿ ರೋಡ್ ಮೇಲೆ ಟ್ರೈನ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅದಕ್ಕೆ ಗೇಟ್ ಹಾಕ್ತಾರಂತೆ. ಇಲ್ಲ, ಆಕ್ಚುಲಿ ಸೇಫ್ಟಿಗೆ ಹಾಕೋದು, ಬಟ್ ಇದೊಂದು ಕಾಮಿಡಿ ಅಷ್ಟೇ. ಸೇಫ್ಟಿ ಆಗಿರ್ಬೇಕು ಎಲ್ಲರೂ. ಯಾಕಂದ್ರೆ ರೈಲ್ ಗೇಟ್ ಹಾಕಿದಾಗ ನೋಡಿ ಎಲ್ಲರೂ ಹಿಂಗೆ ನುಗ್ಗಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಬೈಕ್ ತೊಗೊಂಡು ಸೈಕಲ್ ತೊಗೊಂಡು. ಎಷ್ಟೋ ಜನಕ್ಕೆ ನೋಡಿದ್ದೀರಾ ನೀವು, ಯೂಟ್ಯೂಬಲ್ಲೆಲ್ಲ ತೋರಿಸ್ತಾರೆ. ಸೊ ಅದು ಅಪಾಯ ಆಗಬಾರ್ದು ಅಂತ ಅಷ್ಟೇ ಅಲ್ವಾ? Thank you bro, enjoy ಮಾಡಿ. ಸುಮ್ಮನೆ ತಮಾಷೆಗೆ ಹೇಳಿದ್ದೆ. ಬಾಯ್ ಬಾಯ್. ಆಮೇಲೆ ಅದನ್ನ ತಲೆಯಲ್ಲಿ ಇಟ್ಕೊಂಡಿದ್ದೀರಾ. ಏ ಬೇಡಿ ಬೇಡಿ, ಏ ಅವ್ರು ಹುಷಾರಾಗಿ ಮನೆ ಕರ್ಕೊಂಡು ಹೋಗಿ ಸರ್ ದಯವಿಟ್ಟು. ಅದೇ ಯೋಚನೆ ಒಳಗೆಲ್ಲ ಬೇರೆ ಕಡೆ ಹೋಗಿ
ಟ್ರೈನಲ್ಲಿ ಬಿದ್ದು ಸತ್ತೋಗ್ತಾರಲ್ವಾ,
ಸತ್ತೋಗ್ಬಿಡ್ತಾರೆ, ಮಧ್ಯದಲ್ಲಿ ಬಿದ್ದು ಸಾಯ್ಬಾರ್ದು ಅಂತ ಚೆನ್ನಾಗಿ ಹೇಳಿದ್ರು.
ಯಾಕಂದ್ರೆ ಅವ್ರಿಗೆ ಅಲ್ಲಿ ಡ್ಯೂಟಿ ಕೊಟ್ಟಿರ್ತಾರಲ್ಲ ಗೇಟ್.
ಡ್ಯೂಟಿ ಕೊಟ್ಟಿರ್ತಾರೆ, ಅದಕ್ಕೆ ಗೇಟ್ ಹಾಕ್ತಾರೆ. ಡ್ಯೂಟಿ ಕೊಟ್ಟಿರ್ತಾರೆ, ಅದಕ್ಕೆ ಗೇಟ್ ಹಾಕ್ತಾರೆ.
ನಿಂತ್ಕೊಬೇಕು. ಟೂ ವೀಲರ್ ಅವರು ಮಾಮೂಲಿ ಟ್ರಾವೆಲ್ಸ್ ಅವರೆಲ್ಲ ನಿಂತ್ಕೊಳ್ಳಿ ಅಂತ.
ನಿಂತ್ಕೊಳ್ಳಿ ಅಂತ ಅದಕ್ಕೆ ರೈಲ್ ಗೇಟ್ ಹಾಕೋದಾ? ಏನ್ ಬ್ರದರ್, ಇನ್ನೂ ಏನಾದ್ರೂ ಇರ್ಬೋದಲ್ಲ, ಏನಕ್ಕೆ ಗೇಟ್ ಹಾಕ್ತಾರಂತ? ಅದು ಅಷ್ಟು ದೊಡ್ಡ ಟ್ರೈನ್ ಕಂಬಿ ಮೇಲೆ ಬರ್ತಾ ಇದೆ ಅಂದ್ರೆ ಗೇಟ್ ಹಾಕ್ಬಿಡ್ತಾರೆ. ಕರೆಕ್ಟ್
ಆಕ್ಸಿಡೆಂಟ್ ಆಗ್ದಿರ ಇರ್ಲಿ ಅಂತ.
ಅಂತನಾ?
ಅಯ್ಯೋ, ಅದು
ಅದು ಸೇಫ್ಟಿಗೆ ಆಕ್ಚುಲಿ ಹಾಕಕ್ಕಾಗಲ್ಲ, ಗುದ್ಕೊಂಡು ಹೋಗುತ್ತೆ ಅಂತ ಗೇಟ್ ಹಾಕ್ತಾರೆ ಅಂತನಾ?
ಗುದ್ಕೊಂಡು ಹೋಗುತ್ತೆ.
ಅದಲ್ಲ, ಆಕ್ಚುಲಿ ಆನ್ಸರೇ ಬೇರೆ ಇದೆ ಗೊತ್ತಾ?
ಸರ್, ಟ್ರೈನ್ ಬಂದ್ಮೇಲೆ ಗೇಟ್ ಹಾಕಿಲ್ಲ ಅಂತಂದ್ರೆ ಎಲ್ಲರೂ ಗೇಟ್ ಹಾಕ್ಸ್ಕೊಬೇಕಾಗತ್ತೆ, ಅದಕ್ಕೆ.
ಹಾಂ, ಓಹೋ, ಹಂಗೆ
ನಿಜ ಅಲ್ವಾ? ಹಾಂ.
ಎಲ್ಲರೂ ಗೇಟ್ ಹಾಕಿಸ್ಕೋಬೇಕಾಗತ್ತೆ.